ದಲಿತರನ್ನ 4 ಜನ ಇಟ್ಬಿಟ್ಟು ಶೀಲ್ಡ್ ಹಾಕಿ ಅಂಬೇಡ್ಕರ್ ಫೋಟೋ ಕೊಡಕ್ಕೆ ಅಂಬೇಡ್ಕರ್ ಏನು ಬಿಟ್ಟಿಗೆ ಬಿದ್ದಿದಾರ? 711 ಎಕರೆ ಜಾಗದಲ್ಲಿ ಎಲ್ಲಾ ಕಡೆಗೆ ಒತ್ತುವರಿ ಆಗೋಯ್ತು. ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಿ ಇವತ್ತಿಗೂ ಕೂಡ ಸರ್ಕಾರ ಹೇಳಿ ಅಲ್ಲಿನ 120 ಎಕರೆ ಲ್ಯಾಂಡು ದಲಿತರದು, ಮನೆಗಳು ಎಲ್ಲ ಒಡೆದಾಕಿದ್ರು ಸರ್ಕಾರ. ಒಬ್ಬ ನಾಯಕ ಹೋಗಿ ಇದಾಗಿದ್ದ ಅನ್ಯಾಯ ಅಂತ ಹೇಳಲಿಲ್ಲ. ಕಲೀರಿ, ಆ ಮುಸ್ಲಿಂ ಲೀಡರ್ಗಳ ಹತ್ರ ಕಲ್ತ್ಕೊಳ್ಳಿ, ನಿಮ್ಮ ಜನ್ಮ ಸಾರ್ಥಕ ಆಗತ್ತೆ. ಅವ್ರಿಗಿರೋ ತಾಕತ್ತು ನಿಮಗಿಲ್ವಲ್ರಿ? 10 ಮನೆ ಗುಡಿಸಲಾಕ್ಸ್ತಾರೆ, ದಲಿತರನ್ನ ತಗೊಂಡೋಗಿ ಇಬ್ಬರನ್ನ ಇಡ್ತಾರೆ. ಯಾಕೆಂದ್ರೆ ದಲಿತರ ಹೆಸರು ಹೇಳಿ ಉಳಿಸ್ಲಿಕ್ಕೆ ಅಂತ, ಶೀಲ್ಡ್ ಮಾಡಕ್ಕೆ. ಅಂಬೇಡ್ಕರ್ನ ತಗೊಂಡೋಗಿ ಒಂದು ಫೋಟೋ ಹಾಕ್ಸ್ಬಿಡ್ತಾರೆ. ಅಂಬೇಡ್ಕರ್ ಈ ರೀತಿ ನಿಮಗೆ ಬಿಟ್ಟಿ ಬಿದ್ದಿದಾರ? ಬಾಂಗ್ಲಾದೇಶದಿಂದ ಬಂದವರಿಗೆ, ರೋಹಿಂಗ್ಯಾಗಳಿಗೆ ದಲಿತರನ್ನ 4 ಜನ ಇಟ್ಬಿಟ್ಟು ಶೀಲ್ಡ್ ಹಾಕಿ ಅಂಬೇಡ್ಕರ್ ಫೋಟೋ ಕೊಡಕ್ಕೆ ಅಂಬೇಡ್ಕರ್ ಏನು ಬಿಟ್ಟಿಗೆ ಬಿದ್ದಿದಾರ?